ಹಳದೀಪುರದ ಶ್ರೀ ಗೋಪಿನಾಥ ವೆಂಕಟರಮಣ ಮಠದಲ್ಲಿ ಶ್ರಾವಣ ಮಾಸದ ಶುಭ ಸಂದರ್ಭದಲ್ಲಿ ಒಂದು ದಿನದ ಅಹೋರಾತ್ರಿ ಭಜನಾ ಸಂಕೀರ್ತನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮುಂಜಾನೆ ಶ್ರೀ ದೇವರ ಪ್ರಾರ್ಥನೆಯೊಂದಿಗೆ ಭಜನಾ ಕಾರ್ಯಕ್ರಮವು ಪ್ರಾರಂಭವಾಗಿ ವಿವಿಧ ಭಜನಾ ತಂಡಗಳು ಆಗಮಿಸಿ ತಮ್ಮ ಸೇವೆಯನ್ನು ಸಲ್ಲಿಸಿದರು. ಶ್ರೀ ವೀರವಿಠಲ ಯುವ ಭಜನಾ ಮಂಡಳಿ honnavara, ಶ್ರೀ ಮಹಿಷಾಸುರ ಮರ್ದಿನಿ ಭಜನಾ ಮಂಡಳಿ ಗುಡ್ಬಳ್ಳಿ, ಶ್ರೀ ಗೋಪಿನಾಥ ಮಹಿಳಾ ಸೇವಾ ವಾಹಿನಿ ಹಳದೀಪುರ, ಹೀಗೆ ಅನೇಕ ಭಜನಾ ತಂಡಗಳು ಭಜನಾ ಸಂಕೀರ್ತನೆಯಲ್ಲಿ ಪಾಲ್ಗೊಂಡು ಪುನೀತರಾದರು. ರವಿವಾರ ಮುಂಜಾನೆ ಭಜನಾ ಮಂಗಲ ಶ್ರೀ ವಿಠ್ಠಲನಾಮ ಸಂಕೀರ್ತನೆಯೊಂದಿಗೆ ಮುಕ್ತಾಯಗೊಂಡಿತು. ತದನಂತರ ಶ್ರೀರಾಮನಾಮ ತಾರಕ ಜಪ ಅಭಿಯಾನ ನಡೆಯಿತು. ಮಧ್ಯಾಹ್ನ ಮಹಾಪೂಜೆಯ ನಂತರ ಭಕ್ತಾದಿಗಳಿಗೆ ಪ್ರಸಾದ ಭೋಜನ ವ್ಯವಸ್ಥೆ ಮಾಡಲಾಗಿತ್ತು. ಎಲ್ಲಾ ಕಾರ್ಯಕ್ರಮಗಳನ್ನು ಶ್ರೀ ಗೋಪಿನಾಥ ವೆಂಕಟರಮಣ ಮಠದ ಆಡಳಿತ ಮಂಡಳಿಯು ಅಚ್ಚುಕಟ್ಟಾಗಿ ಸಂಘಟನೆ ಮಾಡಿತು. Nudisiri news desk, Honnavar.